ರಾಜ್ಯದ ಹೆಸರಾಂತ ಕೊಡಚಾದ್ರಿ ಚಿಟ್ಸ್ನ 50ನೇ ಶಾಖೆಯನ್ನು ಇಂದು ಉದ್ಘಾಟಿಸಲಾಯಿತು. ರಾಜ್ಯದ ಮೂಲೆ ಮೂಲೆಯಲ್ಲೂ ಇರುವಂತಹ 49 ಶಾಖೆಯು ಜನರಿಗೆ ಸಾಕಷ್ಟು ಸಹಾಯವನ್ನ ಮಾಡಿದ್ದು, ಜನರ ಸಹಾಯಕ್ಕಾಗಿ ಇಂದು ಮಲ್ಲೇಶ್ವರದ 15ನೇ ಕ್ರಾಸ್ನಲ್ಲಿ ನೂತನ ಕೊಡಚಾದ್ರಿ ಚಿಟ್ ಕಂಪನಿಯನ್ನ ಎಂಡಿ ಪರಶುರಾಮ್ ಉದ್ಘಾಟನೆ ಮಾಡಿದರು. ಇನ್ನು ಕೊಡಚಾದ್ರಿ ಚಿಟ್ಸ್ ವಿನೂತನ ಪ್ರಯತ್ನಕ್ಕೆ ಕೈ ಹಾಕಿದ್ದು ಚಿಟ್ಸ್ನಲ್ಲಿ ತಂತ್ರಜ್ಞಾನವನ್ನು ಬಳಸಿದೆ. ಈ ತಂತ್ರಜ್ಞಾನದ ಮೂಲಕ ಯಾವುದೇ ಭಾಗದಲ್ಲಿದ್ದರೂ ಬೆಂಡಿಂಗ್ನಲ್ಲಿ ಆನ್ಲೈನ್ ಮುಖಾಂತರವೇ ಪಾಲ್ಗೊಳ್ಳಬಹುದು ಹಾಗೂ ಹಣವನ್ನ ಪಡೆದುಕೊಳ್ಳಲು ಸಹಾಯವಾಗಿದೆ. ರಾಜ್ಯದ
ಕರ್ನಾಟಕದ ಮೂಲೆ ಮೂಲೆಗಳಲ್ಲಿ ಲಕ್ಷಾಂತರ ಗ್ರಾಹಕರೊಂದಿಗೆ ಇದುವರೆಗೂ 49 ಬ್ರಾಂಚ್ಗಳನ್ನ ಹೊಂದಿತ್ತು. ಇದು ಗ್ರಾಹಕರ ಹಿತಾಸಕ್ತಿಯ ಮೇರೆಗೆ ಮತ್ತು ಅವರ ಅಭಿಪ್ರಾಯದ ಮೇರೆಗೆ ಮಲ್ಲೇಶ್ವರಮಲ್ಲಿ ನಮ್ಮ 50ನೇ ಬ್ರಾಂಚ್ನ ಓಪನ್ ಮಾಡ್ತಾಯಿದ್ವಿ. ಹೀಗೆ ತಮ್ಮೆಲ್ಲರ ಸಹಕಾರ ಮತ್ತು ಸಲಹೆ ಒಂದಿಗೆ ನಾವು ಇನ್ನೂ ಮುಂದೆ ಹೋಗೋದಕ್ಕೆ ಇಷ್ಟಪಡ್ತೀವಿ. ಚಿಟ್ ಫಂಡ್ ಅಂದರೆ ಏನು ಅಂದರೆ, ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಇದೊಂದು ಕಮ್ಯುನಿಟಿ ಬೇಸ್ಡ್ ಫೈನಾನ್ಷಿಯಲ್ ಸಿಸ್ಟಮ್. ಇದು ಆ್ಯಕ್ಚುಲಿ ಜನರೇ ಒಂದು ಗುಂಪು ಒಟ್ಟಾಗಿ ಸೇರಿಕೊಂಡು ಅವರಲ್ಲಿಗೆ ಅವರಿಗೋಸ್ಕರನೇ ಒಂದು ಫಿನಾನ್ಷಿಯಲ್ ಸಹಾಯ ಮಾಡುವಂಥ ಒಂದು ಸಿಸ್ಟಮ್. ಇದು ತುಂಬ ಹಳೆಯದು. ಇದು ಇವಾಗ ಹೊಸ ಟ್ರೆಡಿಷ್ನಲ್, ಹಳೆಯ ಟ್ರೆಡಿಷ್ನಲ್ ಜೊತೆಗೆ ಹೊಸ ಟೆಕ್ನಾಲಜಿಕಲ್ ಟಚ್ಚನ್ನು ಕೊಟ್ಟು ನಾವು ಟ್ರಾನ್ಸ್ಪರೆಂಟ್ ಆಗಿ ನಡೆಸ್ತಾ ಇದ್ದೀವಿ. ಏನಪ್ಪ ಬೆನಿಫಿಟ್ ಅಪ್ಪ ಅಂದರೆ ಚಿಟ್ಟಲ್ಲಿ ಈಗ ನಾವು ಯಾವುದೇ ಒಂದು ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಟ್ ಅಥವಾ ಬ್ಯಾಂಕು, NBFCಗಳಿಗೆ ಹೋದರೆ ಅಲ್ಲಿ ನೀವು ಹಣನ ಇಡೋಕೆ ಸಾಧ್ಯ, ಅದೇ ಅಕೌಂಟಲ್ಲಿ ಸಾಲವಾಗಿ ತೊಗೊಳಕ್ಕೆ ಸಾಧ್ಯ ಇಲ್ಲ. ಮತ್ತು ಹಾಗೆ ಸಾಲನ ಯಾವುದೋ ಒಂದು ಅಕೌಂಟಲ್ಲಿ ಸಾಲವಾಗಿ ತೊಗೊಳಕ್ಕೆ ಸಾಧ್ಯ. ಇದು ನಿಮಗೆ ಫ್ಲೆಕ್ಸಿಬಿಲಿಟಿ ಕೊಡುತ್ತೆ. ಏನು ಫ್ಲೆಕ್ಸಿಬಿಲಿಟಿ ಅಪ್ಪ ಅಂದರೆ, ನೀವು ನಿಮ್ಮಲ್ಲಿ ಹಣ ಇದ್ದಾಗ ಒಂದು ಜಾಗದಲ್ಲಿ ಅಥವಾ ಒಂದು ಅಕೌಂಟಲ್ಲಿ ಇಡ್ತಾ ಹೋಗ್ತೀರಾ, ನಿಮಗೆ ಅವಶ್ಯಕತೆ ಬಿದ್ದಾಗ ಅದೇ ಹಣನ ನಿಮ್ಮ ಟಾರ್ಗೆಟೆಡ್ ಅಮೌಂಟಿಗೆ ಸಾಲವಾಗಿ ಕನ್ವರ್ಟ್ ಮಾಡ್ಕೋತೀರಾ. ಇದು ಚಿಟ್ಟು ಅಂತ ಹೇಳೋದು. ಇದ್ರ ಬೆನಿಫಿಟ್ ಏನಪ್ಪ ಅಂತಂದರೆ, ಇಲ್ಲಿ ಗ್ರಾಹಕರಿಗೆ ಇದರದ್ದೇ ಆದಂಥ ಒಂದು ನಿರ್ದಿಷ್ಟವಾದಂಥ ಬಡ್ಡಿ ಇಲ್ಲ. ಅವರು ಹಾಕಿರೋ ಪೂಲ್ ಮಾಡಿರೋ ಮನಿನ, ಹಣನ ಅವರು ಹೇಗೆ ಬೇಕು, ಎಷ್ಟಕ್ಕೆ ಬೇಕು ಅಂತ ಅವ್ರದ್ದೇ ನಿರ್ಧಾರ ಮಾಡ್ತಾರೆ. ಅದನ್ನು ಒಂದು ಬಿಡ್ಡಿಂಗ್ ಪ್ರೋಸೆಸ್ ಮುಖಾಂತರ ನಡೆಸ್ತಾರೆ.
ನಾವಿವಾಗ ರಾಜ್ಯಾದ್ಯಂತ 49 ಬ್ರಾಂಚ್ ಇದೆ. 50ನೇ ಬ್ರಾಂಚು ಮಲ್ಲೇಶ್ವರಮಲ್ಲಿ ಆಗ್ತಾ ಇರೋದು ಎಲ್ರಿಗೂ ಕೂಡ ಸಂತೋಷ ಆಗ್ತಾ ಇದೆ. ಮತ್ತು ರಾಜ್ಯಾದ್ಯಂತ 100 ಸಂಸ್ಥೆ ತೆಗಿಬೇಕು ಅಂತೇಳಿ ನಮ್ಮ MD sir ಮತ್ತು ಎಲ್ಲ ನಿರ್ದೇಶಕರು ತೀರ್ಮಾನ ಮಾಡಿದ್ದಾರೆ. ಆದಷ್ಟು ಬೇಗ ಈ ವರ್ಷದಲ್ಲೇ ಒಂದು 100 ಬ್ರಾಂಚಿಗೆ ಏರಿಸುವಂಥದ್ದು ಮತ್ತು ಗ್ರಾಹಕರಿಗೆ ಸ್ನೇಹಿ, ಗ್ರಾಹಕರ ಸ್ನೇಹಿ ಅಂತಲೇ ಹೇಳ್ಬೋದು ಕೊಡಚಾದ್ರಿ ಚಿಟ್ ಫಂಡ್ಸ್ದು. ಇದೊಂದು ಕರ್ನಾಟಕದವರೇ ಪ್ರಾರಂಭ ಮಾಡಿ ಇವತ್ತು 19 ವರ್ಷವಾಗಿ ಅತ್ಯಂತ ಯಶಸ್ವಿಯಾಗಿ ನಂಬರ್ 1 ಚಿಟ್ಸ್ ಆಗಿ ಬೆಳೆದಿದೆ. ಅದಕ್ಕೋಸ್ಕರ ಈ ನಂಬರ್ 1 ಸ್ಥಾನಕ್ಕೆ ಏರಿಸಿರ್ತಕ್ಕಂಥ ನಮ್ಮ ಕರ್ನಾಟಕದ ಎಲ್ಲ ಗ್ರಾಹಕರಿಗೆ ಮತ್ತು ವಿಶೇಷವಾಗಿ ನಮ್ಮ ಕೊಡಚಾದ್ರಿ ಚಿಟ್ ಫಂಡ್ಸ್ನ 49 ಬ್ರಾಂಚು ಮತ್ತು ಹೆಡ್ ಆಫೀಸಿನ ಎಲ್ಲ ಸಿಬ್ಬಂದಿ ವರ್ಗದವರಿಗೆ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಇದೇ ಯಶಸ್ವಿಯಾಗಿ ನಾವು ಕೊಡಚಾದ್ರಿ ಚಿಟ್ ಫಂಡ್ಸ್ನ ಬೆಳೆಸ್ಕೊಂಡು ಹೋಗ್ಬೇಕು. ಗ್ರಾಹಕರಿಗೆ ಅತ್ಯಂತ ಒಳ್ಳೆಯ ರೀತಿಯಲ್ಲಿ ಸೇವೆ, ಡಿಜಿಟಲೈಸ್ ಮಾಡಿ, ಪೇಪರ್ಲೆಸ್ ಮಾಡಿ, ಅತ್ಯಂತ ಎಲ್ಲರೂ ಕೂಡ ಒಂದು ಮೊಬೈಲ್ ಇದ್ದರೆ ಸಾಕು, ಅವರು ಚಿಟ್ ಫಂಡ್ಸ್ನ ಹ್ಯಾಂಡ್ಲ್ ಮಾಡ್ಬೋದು, ಆ ಚಿಟ್ ಫಂಡ್ಸ್ನ ಸದುಪಯೋಗ ಪಡಿಸ್ಕೋಬೋದು ಅಂತೇಳಿ ಅಷ್ಟೊಂದು ಅಪ್ಗ್ರೇಡೆಡ್ ಆಗಿ ಮಾಡ್ತಾ ಇದ್ದಾರೆ. ಅದೊಂದು ನಮ್ಮ ಹೆಮ್ಮೆ ವಿಚಾರ ಕನ್ನಡಿಗರಿಗೆ ಮತ್ತು ಕರ್ನಾಟಕದವ್ರಿಗೆ. ಕೊಡಚಾದ್ರಿ ಚಿಟ್ ಫಂಡ್ಸು ಕನ್ನಡಿಗರದೇ, ಕರ್ನಾಟಕದವರೇ ಮಾಡಿದ್ದಾರೆ, ಅತ್ಯಂತ ಯಶಸ್ವಿಯಾಗಿ ಮಾಡ್ತಾ ಇದ್ದಾರೆ. ನಿಮ್ಮೆಲ್ಲರ ಸಹಕಾರ ಇರಲಿ, ಇನ್ನೂ ಯಶಸ್ವಿಯಾಗಿ ಮಾಡಬೇಕು.